ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಆಫೀಸಿಗೆ ಸಿದ್ದು ಮತ್ತು ಜ್ಯೋತಿಕಾ ಇಬ್ಬರು ಬಂದಿರ್ತಾರೆ. ಅವರಿಬ್ಬರು ಮಾಡಿರೋ ತನ್ನ ಡಿಸೈನ ಕ್ಲೈಂಟ್ ಹತ್ರ ಎಕ್ಸಿಬಿಟ್ ಮಾಡ್ತಾ ಇರ್ತಾರೆ. ಅವಾಗ ಕ್ಲೈಂಟಿಗೆ ಈ ಕಡೆ ಜ್ಯೋತಿಕಾ ತೋರಿಸ್ತಾ ಇರ್ತಾಳೆ, ಇದು ತುಂಬ ಸ್ಪೆಷಲ್ ಆಗಿರೋ ಡಿಸೈನು, ತುಂಬ ಯೂನಿಕ್ ಆಗಿರೋ ಡಿಸೈನು, ಇದನ್ನು 3 ಮಂತಿಂದ ತುಂಬ ಕಷ್ಟಪಟ್ಟು ಮಾಡಿದ್ದೀವಿ ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾಳೆ. ಹಾಗೆ ಇಲ್ಲಿದೆಯಲ್ಲ ಈ ಡಿಸೈನು ಸಿಲ್ಕ್ ಸ್ಯಾರಿಗೆ ಅಂತ ನಾನು ಮಾಡಿರೋ ಡಿಸೈನು, ಇದು ತುಂಬ ಚೆನ್ನಾಗಿದೆ ಅಂತ ನನಗನ್ನಿಸ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ವೆರೈಟಿ ವೆರೈಟಿ ಡಿಸೈನ್ ಎಲ್ಲ ತೋರಿಸ್ಬಿಟ್ಟು ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾರೆ. ಆವಾಗ ಜ್ಯೋತಿಕಾ ನೋಡಿ, ಬೇರೆ ಯಾವುದಾದ್ರೂ ಯುನಿಕ್ ಡಿಸೈನ್ ಇದ್ದರೆ ತೋರಿಸ್ತೀಯಾ, ಏನಾದರೂ ಆಗುತ್ತಾ ಅಂತ ಬಂದಿರೋ ಕ್ಲೈಂಟ್ಸ್ಗಳು ಕೇಳ್ತಾ ಇರ್ತಾರೆ. Because ಈ ಡಿಸೈನ್ ನಮಗೆ ಯುನಿಕ್ ಅಂತ ಅನ್ನಿಸ್ತಿಲ್ಲ, ಬೇರೆ ಏನಾದರೂ ವೆರೈಟಿ ಡಿಸೈನ್ ಇದ್ದರೆ ತೋರಿಸಿ, ನಮಗೆ ಇದನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಕ್ಲೈಂಟ್ ಹೇಳ್ತಾ ಇರಬೇಕಾದ್ರೆ ಏನು ಮಾತಾಡ್ದೆ ಜ್ಯೋತಿಕಾ ಅವ್ರ ಮುಖನ ನೋಡ್ತಾ ಇರ್ತಾಳೆ. ಆಗ ದಶರಥ ಕೇಳ್ತಾ ಇರ್ತಾನೆ, ಇಷ್ಟು ತೋರಿಸಿದ್ವಲ್ಲ ಡಿಸೈನ್, ಅದರಲ್ಲಿ ಯಾವುದು ಸರ್ ನಿಮ್ಗೆ ಇಷ್ಟ ಆಗಲಿಲ್ವ ಅಂತ ಅಂದಾಗ, ರಿಯಲಿ ಹೇಳ್ಬೇಕಂದ್ರೆ ನಮಗೆ ಯಾವ ಡಿಸೈನು ಸಹ ಇಷ್ಟ ಆಗಲಿಲ್ಲ, ನಾವು ಪ್ರತಿ ಸಲ ನಿಮ್ಮ ಹತ್ರ ಬರ್ತೀವಿ ಅಂತಂದರೆ ಯುನಿಕ್ ಆಗಿರೋ ಸ್ಪೆಷಲ್ ಡಿಸೈನ್ ನೀವು ತೋರಿಸ್ತೀರಾ ಅಂತ ಬರ್ತಾ ಇದ್ದೀವಿ, ಬಟ್ ಈ ಸಲ ನಮಗೆ ಡಿಸಪಾಯಿಂಟ್ ಆಗಿದೆ ನಮಗೆ ಅಂತ ಬಂದಿರೋ ಕ್ಲೈಂಟ್ ಹೇಳ್ತಾ ಇರಬೇಕಾದ್ರೆ ಜ್ಯೋತಿಕಾ ಮಾತ್ರ ತುಂಬ ಬೇಜಾರು ಮಾಡಿಕೊಂಡು ಕ್ಲೈಂಟ್ ಮುಖನ ನೋಡ್ತಾ ಇರ್ತಾಳೆ. ಸಾರಿ ಸರ್, ನಮಗೆ ಯಾವುದನ್ನು ಅಪ್ರೂವಲ್ ಮಾಡೋಕ್ಕಾಗ್ತಿಲ್ಲ, ನಾವು ಬರ್ತೀವಿ ಅಂತ ಕ್ಲೈಂಟ್ಸ್ ಎದ್ದು ಹೋಗ್ತಾ ಇರಬೇಕಾದ್ರೆ ಸಿದ್ದು ಶ್ರೀನಿವಾಸ್ ಒಂದು ನಿಮಿಷ ಆಯಿತಾ, ನಾನು ಕೆಲವೊಂದು ಡಿಸೈನ್ನ ತೋರಿಸ್ತೀನಿ, I hope ನಿಮಗಿದು ಅರ್ಥ ಆಗುತ್ತೆ, ಹಾಗೆ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ, 5 ಮಿನಿಟ್ಸ್ ನನಗೆ ಟೈಮ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾನೆ. ಆಗ ಸಿದ್ದು ತನ್ನ ಲ್ಯಾಪ್ಟಾಪಲ್ಲಿದ್ದ ಡಿಸೈನ್ ಎಲ್ಲರೂ ಸಹ ಈ ಕಡೆ ತೋರಿಸ್ತಾ ಇರಬೇಕಾದ್ರೆ ಪ್ರತಿಯೊಬ್ಬರಿಗೂ ಸಹ ಆ ಯುನೀಕ್ ಆಗಿರೋ ಡಿಸೈನ್ ನೋಡಿ ತುಂಬ ಖುಷಿ ಪಡ್ತಾ ಇರ್ತಾರೆ. ಆವಾಗ ಹೇಳ್ತಾ ಇರ್ತಾರೆ ಬಂದಿರೋ ಕ್ಲೈಂಟು, ತುಂಬ ಇಂಪ್ರೆಸ್ ಮಾಡಿದ್ರಿ, ತುಂಬ ಅಂದರೆ ತುಂಬ ಯುನೀಕ್ ಆಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇರ್ತಾರೆ. ಅದು ಶಾರದಾ ಬಿಡಿಸಿದ ರಂಗೋಲಿ ಡಿಸೈನ್ ಎಲ್ಲನೂ ಸಹ ಇವನು ಪಿಕ್ಚರ್ನ ತೆಗೆದು ಲ್ಯಾಪ್ಟಾಪಲ್ಲಿ ಡೆಸ್ಕ್ಟಾಪಲ್ಲಿ ಇಟ್ಕೊಂಡಿರ್ತಾನೆ. ಅದು ತುಂಬ ಅಂದರೆ ತುಂಬ ಇಷ್ಟ ಆಗಿಬಿಡುತ್ತೆ ಕ್ಲೈಂಟ್ಸ್ಗೆಲ್ಲ, ಅವರು ತುಂಬ ಖುಷಿ ಪಡ್ತಾ ಇರ್ತಾರೆ. 136 ಡಿಸೈನ್ ಅಂತೂ ತುಂಬ ಮಾರ್ಬಲಸ್ ಆಗಿದೆ ಅಂತ ಕ್ಲೈಂಟ್ ಹೇಳ್ತಿರ್ಬೇಕಾದ್ರೆ ಈ ಕಡೆ ದಶರಥ ಕೇಳ್ತಾ ಇರ್ತಾನೆ, ಈ ಡಿಸೈನ್ ಎಲ್ಲ ಶಾರದಾ ಅಂತ ಅನ್ಬೇಕಾದ್ರೆ ಆಮೇಲೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಮಾವ ಅಂತ ಹೇಳ್ತಿರ್ಬೇಕಾದ್ರೆ, ಬಟ್ ನಮಗೆ ಇದೆಲ್ಲ ಡಿಸೈನ್ ತುಂಬ ಇಷ್ಟ ಆಗಿದೆ, ನಾನು ಹೇಳಿದ್ದು 3 ಡಿಸೈನ್ ಮೇಲೆ ಮತ್ತೆ ನೀವು ಪ್ರಾಜೆಕ್ಟ್ನ ಮಾಡಿ ನಮಗೆ ತೋರಿಸಿ, ಆಮೇಲೆ ನಾವು ಅಪ್ರೂವಲ್ ಕೊಡ್ತೀವಿ ಅಂತ ಕ್ಲೈಂಟ್ಸ್ ಹೇಳ್ತಿರ್ಬೇಕಾದ್ರೆ I will do ಅಂತ ಸಿದ್ದು ತುಂಬ ಖುಷಿ ಪಡ್ತಾ ಇರ್ತಾನೆ. ಆದರೆ ಇನ್ನೊಂದು ಕಡೆ ಜ್ಯೋತಿಕನಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ, ಹಾಗೆ ಕೋಪನೂ ಬರ್ತಾ ಇರುತ್ತೆ. ಆಗ ಬಂದಿರೋ ಕ್ಲೈಂಟೆಲ್ಲ ಸಿದ್ದುಗೆ ವಿಶ್ ಮಾಡಿ ಹೊರಟು ಹೋಗ್ತಿರ್ಬೇಕಾದ್ರೆ ದಶರಥ ಮಾತ್ರ ಸಿದ್ದುನ ನೋಡಿ ತುಂಬ ಖುಷಿ ಪಡ್ತಾ ಇರ್ತಾನೆ. ಇನ್ನೊಂದು ಕಡೆ ದೀಪು ಬಿಡಿಸಿದ ಡ್ರಾಯಿಂಗ್ ಎಲ್ಲ ನೋಡಿ ಈ ಕಡೆ ಶಾರದನಿಗೆ ತುಂಬ ಶಾಕ್ ಆಗ್ತಿರುತ್ತೆ. ಹಾಗೆ ನೋಡ್ತಾ ಇರಬೇಕಾದ್ರೆ ಸಿದ್ದು ರೂಮಿಗೆ ಪಾರಿಜಾತ ಬಂದು ಏನೇ ಮಾಡ್ತಿದ್ಯಾ ಇಲ್ಲಿ ಅಂತ ಅಂದಾಗ ಅವಳ ಮುಖನ ನೋಡಿ ಶಾಕಾಗಿ ನಿಂತ್ಕೊಬಿಡ್ತಾಳೆ. ಅಲ್ಲ, ನಮ್ಮ ರೂಮ್ ಎಷ್ಟು ಗಲೀಜಾಗಿದೆ, ಅದನ್ನು ಕ್ಲೀನ್ ಮಾಡು ಅಂತಂದರೆ ಇಲ್ಲೇನೇ ಮಾಡ್ತಾ ಇದೀಯಾ ಅಂದಾಗ, ಅಮ್ಮ ಅಮ್ಮ ಅದು ಪುಸ್ತಕ ಎಲ್ಲ ಬಿದ್ದಿತ್ತು, ಬುಕ್ಸ್ ಎಲ್ಲ ಜೋಡಿಸ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ನೋಡು, ನಂದು ಕರ್ಟನ್ ಎಲ್ಲ ತುಂಬ ಡಸ್ಟ್ ಹಿಡ್ದಿದೆ, ಅದನ್ನೆಲ್ಲ ತಗೊಂಡೋಗಿ ವಾಶಿಗೆ ಹಾಕು, ಹಾಗೆ ಬಾಲ್ಕನಿ ಸಹ ತುಂಬ ಧೂಳು ಹಿಡ್ದಿದೆ, ಅದನ್ನೆಲ್ಲ ಕ್ಲೀನ್ ಮಾಡು. ಮನೇಲಿ ಇಬ್ಬಿಬ್ಬರು ಕೆಲಸದವ್ರಿದ್ದೀರ, ಆದರೂ ಮೈ ಬಗ್ಸಿ ಏನಕ್ಕೆ ಕೆಲಸ ಮಾಡಲ್ಲ ನೀವು, ಛೇ ಅಂತ ಬೈತಾ ಇರ್ತಾಳೆ. ಇನ್ನೇನಮ್ಮ ಈ ಬುಕ್ಸ್ ಎಲ್ಲ ಜೋಡಿಸ್ಬಿಟ್ಟು ಬಂದು ಕೆಲಸ ಮಾಡಿಕೊಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಹೌದು ನಿನಗೆ ಬೇರೆ ಎಲ್ಲ ಕೆಲಸ ಮಾಡೋಕ್ಕೂ ಟೈಮ್ ಇರುತ್ತೆ, ಬಟ್ ನಾನು ಹೇಳಿದರೆ ಕೆಲಸ ಮಾಡೋಕ್ಕೆ ನಿನ್ನ ಹತ್ರ ಟೈಮ್ ಇರಲ್ವಲ್ಲ ಅಂತ ಬೈತಾ ಇರ್ತಾಳೆ. ಮತ್ತೆ ಪಾರಿಜಾತ ಹೇಳ್ತಾ ಇರ್ತಾಳೆ, ನೀನು ಯಾರಾದರೂ ನೋಡಿದರೆ ಮನೆ ಕೆಲಸದವಳು ಅಂತ ಅಂತಾರೇನೆ, ನಿನ್ನ ಉಡುಗೆ ಏನು ತೊಡುಗೆ ಏನು ಅಂತ ಅಂದಾಗ, ಮೇಡಮ್ ಏನು ಹೇಳ್ತಾ ಇದ್ದೀರಾ ಅಂತ ಶಾರದಾ ಕೋಪ ಮಾಡ್ಕೊಂಡು ಕೇಳ್ತಿರ್ಬೇಕಾದ್ರೆ, ಇನ್ನೇನೆ ಒಳ್ಳೊಳ್ಳೆ ಸ್ಯಾರಿ ಹಾಕ್ಕೊಂಡು ಮೆರಿತಾ ಇದೆಯಾ, ಈ ಮನೆಯವ್ರು ಏನೋ ಸಲಿಗೆ ಕೊಟ್ಟಿದ್ದಾರೆ ಅಂತ ಸುಖ ಸುಪ್ಪತ್ತಲ್ಲಿ ಕೂರಕ್ಕೆ ಬರ್ತೀಯಾ, ನಿನ್ನ ಉಡುಗೆ ಏನು ತೊಡುಗೆ ಏನು ಮಾತೇನು, ಯಾರಾದರೂ ಮನೆ ಕೆಲಸದವಳ ಥರ ನೀನು ನೋಡಿದರೆ ಇರ್ತೀಯ, ಆ ರೀತಿಲಿ ಇದೆಯಾ, ಏನೋ ಮನೆ ಮಗಳನ್ನ ರೀತಿಲಿ ನೀನು ಮೆರಿತಾ ಇದೆಯಾ ಅಂತ ಬೈತಾ ಇರಬೇಕಾದ್ರೆ ಶಾರದಾ ಕಣ್ಣೀರು ಹಾಕ್ತಾ ಇರ್ತಾಳೆ. ಆಗ ನನ್ನಿಂದ ಏನು ತಪ್ಪಾಯಿತು ಮೇಡಮ್ ಅಂತ ಹೇಳ್ತಿರ್ಬೇಕಾದ್ರೆ, ಈಗಾಗಿರೋದೇ ಸಾಕಮ್ಮ ಸಾಕು, ಮತ್ತೆ ಬೇರೆ ನಿನಗೆ ಹೇಳೋಕ್ಕಾಗಲ್ಲ, ದಯವಿಟ್ಟು ಬಂದು ನನ್ನ ರೂಮ್ನ ಕ್ಲೀನ್ ಮಾಡು ಅಂತ ಅಂದಾಗ, ಸರಿ ಈ ಬುಕ್ಸ್ ಎಲ್ಲ ಜೋಡಿಸಿ ಬರ್ತೀನಿ ಅಂತ ಶಾರದಾ ಹೇಳ್ತಿರ್ಬೇಕಾದ್ರೆ, ಏಯ್ ನಿಂತ್ಕೋ, ನಿನ್ನ ಕೈಲಿರೋ ಬುಕ್ಸು ಯಾವುದೇ ಅಂತ ಕೇಳಿದಾಗ ಶಾಕಾಗಿ ಪಾರಿಜಾತ ಮುಖನ ನೋಡ್ತಾ ಕಣ್ಣೀರು ಹಾಕ್ತಾ ಇರ್ತಾಳೆ. ಇನ್ನೊಂದು ಕಡೆ ಆಫೀಸಿನಲ್ಲಿ ದಶರಥ ತುಂಬ ಖುಷಿಪಟ್ಟು ಸಿದ್ದು ಹತ್ರ ಬಂದು ನನ್ನ ಮರ್ಯಾದೆನ ಕಾಪಾಡಿದೆ, I proud of you ಅಂತ ಹೇಳ್ತಿರ್ಬೇಕಾದ್ರೆ, ಇರಲಿ ಬಿಡಿ ಮಾವ ಅಂತ ಹೇಳ್ತಾ ಇರ್ತಾನೆ. ನಿಜ ಹೇಳು ಸಿದ್ದು, ಇದನ್ನೆಲ್ಲ ನೀನೇ ರೆಡಿ ಮಾಡ್ದೆ, ಈ ಡಿಸೈನ್ ಎಲ್ಲ ನೀನೇ ರೆಡಿ ಮಾಡ್ದ ಅಂತ ಈ ಕಡೆ ಜ್ಯೋತಿಕಾ ಕೇಳ್ತಾ ಇರಬೇಕಾದ್ರೆ ಅವನೇನು ಮಾತಾಡದೆ ಅವಳ ಮುಖ ನಾನು ನೋಡ್ತಾ ಇರ್ತಾನೆ. ಹೌದು ಕಣೋ ಸಿದ್ದು, ಅವಳು 3 ತಿಂಗಳಿಂದ ಈ ಪ್ರಾಜೆಕ್ಟ್ ಮೇಲೆ ತುಂಬ ಕಾನ್ಸಂಟ್ರೇಟಿಂದ ವರ್ಕ್ ಮಾಡ್ತಾಯಿದ್ಲು, ನೋಡಿದರೆ ಅನ್ಫಾರ್ಚುನೇಟ್ಲಿ ಅವಳದು ಯಾವ ಡಿಸೈನು ಸಹ ಇವತ್ತು ಯೂಸ್ ಆಗಲಿಲ್ಲ, ಹಾಗೆ ಅವರಿಗೆ ಇಷ್ಟ ಆಗಲಿಲ್ಲ ಅಂತ ದಶರಥ ಹೇಳ್ತಾ ಇರ್ತಾನೆ. ಆದರೆ ಬಟ್ ನೀನು ತೋರಿಸಿರೋ ಡಿಸೈನ್ ಅವರಿಗೆ ತುಂಬ ಇಷ್ಟ ಆಯಿತು, ತುಂಬ ವಂಡರ್ಫುಲ್ ಆಗಿದೆ ಅಂತ ಹೇಳ್ತಿರ್ಬೇಕಾದ್ರೆ, ಬಟ್ why dad, ನಾನು ಕಷ್ಟಪಟ್ಟು 3 ತಿಂಗಳಿಂದ ಹಾರ್ಡ್ ವರ್ಕ್ ಮಾಡಿದ್ದೀನಿ, ಬಟ್ ನನ್ನ ಡಿಸೈನ್ ಯಾಕೆ ಅವ್ರಿಗೆ ಇಷ್ಟ ಆಗಲಿಲ್ಲ ಅಂತ ಅಂದಾಗ, ನೋಡು ಜೋ, ಟೆನ್ಷನ್ ತಗೋಬೇಡ ಆಯಿತಾ, ಒಬ್ಬೊಬ್ಬರದ್ದು ಒಂದೊಂದು ಥರ ಇರುತ್ತೆ ಮೈಂಡ್ಸೆಟ್ಟು, ಏನು ಮಾಡೋಕ್ಕಾಗಲ್ಲ, ಅವರಿಗೆ ಆ ಡಿಸೈನ್ ಇಷ್ಟ ಆಗಲಿಲ್ಲ, ಸಿದ್ದು ತೋರಿಸಿರೋ ಡಿಸೈನ್ ಇಷ್ಟ ಆಗಿದೆ, ಬಿಟ್ಬಿಡು, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋತೀಯ ಅಂತ ಹೇಳ್ತಿರ್ಬೇಕಾದ್ರೆ ನನಗೆ ತುಂಬ ಕೋಪ ಬರ್ತಿದೆ, 3 ಮಂತಿಂದ ಕಂಟಿನ್ಯೂಸ್ ನಾನು ಹಾರ್ಡ್ ವರ್ಕ್ ಮಾಡಿದ್ದೀನಿ, ಛೇ ಆದರೂ ನನ್ನ ಡಿಸೈನ್ ಅವರು ಅಕ್ಸೆಪ್ಟ್ ಮಾಡಲಿಲ್ಲ ಅಂತ ಬೈಕೋತಾ ಇರ್ತಾಳೆ. ಆದರೆ ಸಿದ್ದುನೇ ಹೇಳ್ತಾ ಇರ್ತಾನೆ, ಬಿಡು ಜೋ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋತೀಯ, ಒಟ್ಟಾರೆ ನಮ್ಮ ಕಂಪ್ನಿಗೆ ತಾನೇ ಪ್ರಾಫಿಟ್ಟು, ಯಾರು ಡಿಸೈನ್ ಅಕ್ಸೆಪ್ಟ್ ಆದರೆ ಏನು ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಆದರೆ 3 ಡಿಸೈನ್ ಅವರು ಅಕ್ಸೆಪ್ಟ್ ಮಾಡಿದ್ದು ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಅಂತ ದಶರಥ ಸಿದ್ದು ಹತ್ರ ಹೇಳ್ಕೊಂಡು ಖುಷಿ ಪಡ್ತಾ ಇರ್ತಾನೆ. ಮತ್ತು ಸಿದ್ದು ಹೇಳ್ತಾ ಇರ್ತಾನೆ, ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಮಾವ ಇದನ್ನೆಲ್ಲ ನಾನು ಡಿಸೈನ್ ಮಾಡಿಲ್ಲ, ಇದೆಲ್ಲ ಶಾರದವ್ರಿಗೆ ಹೋಗಬೇಕು ಕ್ರೆಡಿಟ್, ಇದೆಲ್ಲ ಶಾರದವ್ರ ಡಿಸೈನು ಅಂತ ಅಂದಾಗ ಈ ಕಡೆ ಜ್ಯೋತಿಕನಿಗೆ ಶಾಕಾಗಿ ವಾಟ್ ಅಂತ ಕೇಳ್ತಾ ಇರ್ತಾಳೆ. ದಶರಥ ಖುಷಿಪಟ್ಟು ಏನು ಶಾರದಾ ಡಿಸೈನ್ ಅಂದಾಗ, ಹೌದು ಬೆಳಗ್ಗೆ ಹೊತ್ತು ಎದ್ದಾಗ ಅವರು ರಂಗೋಲಿ ಹಾಕಿರ್ತಾರಲ್ಲ ಮಾವ, ನನಗದು ತುಂಬ ಇಷ್ಟ ಆಯಿತು, ನಿಮಗೆ ಗೊತ್ತಲ್ವ ನನಗೆ ಪೇಂಟು ಈ ರಂಗೋಲಿ ಅಂದರೆ ತುಂಬ ಇಷ್ಟ, ಅದು ನನ್ನ ಹ್ಯಾಬೀಸು, ಎಲ್ಲದ್ರ ಕಡೆ ನಾನು ಫೋಟೋನ ತೆಕ್ಕೋತಾ ಇರ್ತೀನಿ, ಹಾಗೆ ಪ್ರತಿನಿತ್ಯ ಅವ್ರು ರಂಗೋಲಿ ಹಾಕಿದ ಪಿಕ್ಚರ್ನ ನಾನು ತೆಕ್ಕೊಂಡು ಅದಕ್ಕೆ ಸ್ವಲ್ಪ ಕ್ರಿಯೇಟಿವ್ ಆಗಿ ನಾನು ಡಿಸೈನ್ ಮಾಡಿದೆ ಅಷ್ಟೇ, ಈ ಕ್ರೆಡಿಟ್ ಎಲ್ಲ ಶಾರದವ್ರಿಗೆ ಸೇರಬೇಕು ಅಂತ ಅಂದಾಗ ವೆರಿ ಗುಡ್, ತುಂಬ ಚೆನ್ನಾಗಿ ನನಗೂ ಇಷ್ಟ ಆಯಿತು, ಅದಕ್ಕೆ ಕ್ಲೈಂಟ್ಸಿಗೆಲ್ಲ ಇಷ್ಟ ಆಯಿತು ಅಂತ ದಶರಥ ಖುಷಿ ಪಡ್ತಾ ಇದ್ದರೆ ಈ ಕಡೆ ಜ್ಯೋತಿಕಾ ಹೊಟ್ಟೆ ಉರ್ಕೋತಾ ಇರ್ತಾಳೆ. ಛೇ ಯಾವಾಗಲೂ ಶಾರದಾ ಶಾರದಾ, ಮನೇಲೂ ಇವಳದೇ ಜಪ, ಹಾಗೆ ಆಫೀಸಲ್ಲೂ ಇವಳದೇ ಜಪ, ಛೇ ನನಗೊಂದು ಗುಡ್ ಮಾರ್ನಿಂಗ್ ಹೇಳೋವಷ್ಟು ಇವನಿಗೆ ಟೈಮ್ ಇರಲ್ಲ, ಆದರೆ ಅವಳು ಬಿಡಿಸಿರೋ ರಂಗೋಲಿನ ಪಿಕ್ಚರ್ ತಗೊಳ್ಳೋವಷ್ಟು ಇವನಿಗೆ ಟೈಮ್ ಇರುತ್ತೆ ಅಂತ ಬೈಕತ್ತಾ ಇರ್ತಾಳೆ. ಮತ್ತು ದಶರಥ ಹೇಳ್ತಾ ಇರ್ತಾನೆ, ನಾನು ನಿನಗೆ thanks ಹೇಳಬೇಕು, ಶಾರದಂಗೆ thanks ಹೇಳಬೇಕು, ನನಗೊಂದು ಗೊತ್ತಾಗ್ತಿಲ್ಲ ಸಿದ್ದು ಅಂತ ಅನ್ಬೇಕಾದ್ರೆ ಈ ಕ್ರೆಡಿಟ್ ಎಲ್ಲ ಶಾರದಂಗೆ ಹೋಗಬೇಕು, ಇದ್ರ ರೂವಾರಿ ಅವರೇ ಅಂತ ಅಂದಾಗ, ತುಂಬ ಖುಷಿ ಪಡ್ತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ಶಾರದಾ ತುಂಬ ಟ್ಯಾಲೆಂಟೆಡ್ ಹುಡುಗಿ, ನೆಕ್ಸ್ಟು ಏನಾದರೂ ಬೇಕು ಡಿಸೈನ್ ಅಂತಂದರೆ ಅವಳ ಹತ್ರ ಎಲ್ಪ್ ತಗೋ ಆಯಿತಾ ಅಂತ ಅನ್ಬೇಕಾದ್ರೆ ಖಂಡಿತ ಅಂತ ಹೇಳ್ತಾ ಇರ್ತಾನೆ. ಸರಿ ಆಯಿತು ಹೋಗೋಣ ಅಂತ ಈ ಕಡೆ ದಶರಥ ಹೋಗ್ತಿರ್ಬೇಕಾದ್ರೆ ಸಿದ್ದು ಸಹ ಲ್ಯಾಪ್ಟಾಪ್ನ ಕ್ಲೋಸ್ ಮಾಡಿ ಹೋಗ್ತಿರ್ಬೇಕಾದ್ರೆ ಸಿದ್ದು ಒಂದು ನಿಮಿಷ ನಿಂತ್ಕೊ ಅಂತ ಕೋಪ ಮಾಡ್ಕೊಂಡು ಜ್ಯೋತಿಕಾ ಹೇಳ್ತಾ ಇರ್ತಾಳೆ. ಅಲ್ಲ, ನೀನು ಮನೇಲಿ ನೋಡಿದರೆ ಡೈರಿಲಿ ಅವಳ ಡೈರಿ ನಿನ್ನ ಡೈರಿ ಅವಳ ಹತ್ರ ಇತ್ತು, ಇವಾಗ ನೋಡಿದರೆ ಅವಳು ತೆಗೆದಿರೋ ಪಿಕ್ಚರೆಲ್ಲನೂ ಅವಳು ಬಿಡಿಸಿರೋ ರಂಗೋಲಿ ಎಲ್ಲನೂ ಸಹ ನೀನು ಲ್ಯಾಪ್ಟಾಪಲ್ಲಿ ಇಟ್ಕೊಂಡು ಕ್ರೆಡಿಟ್ ತೊಗೊಂಡಿದ್ಯಾ ಡ್ಯಾಡ್ಗೆ ಹೇಳ್ಬಿಟ್ಟು ಅಂತ ಅಂದಾಗ ಅದರಲ್ಲಿ ಏನಾಯಿತು ಅಂತ ಕೇಳ್ತಿರ್ಬೇಕಾದ್ರೆ ಅವಳಿಗೆ ಅಷ್ಟೊಂಥರ ಟೈಮ್ ಕೊಡ್ತೀಯ, ಅವಳನ್ನ ತುಂಬ ನೀಟಾಗಿ ಅಬ್ಸರ್ವ್ ಮಾಡ್ತೀಯ, ಆದರೆ ನನಗೊಂದು ಗುಡ್ ಮಾರ್ನಿಂಗ್ ಅಂತ ಹೇಳಲ್ಲ, ನನ್ನ ಬಗ್ಗೆ ಸ್ವಲ್ಪನೂ ಕನ್ಸರ್ನ್ ತೋರಲ್ಲ ನೀನು ಅಂತ ಕೇಳ್ತಿರ್ಬೇಕಾದ್ರೆ ನಾನು ಯಾಕೆ ತೋರಬೇಕು ಅಂತ ಹೇಳ್ತಾ ಇರ್ತಾನೆ. ಯಾಕಂದರೆ ನೀನು ನನ್ನನ್ನು ಮದುವೆ ಆಗೋ ಹುಡುಗ ಅದಕ್ಕೆ ಅಂತ ಹೇಳ್ತಿರ್ಬೇಕಾದ್ರೆ ನಾನು ಮದುವೆ ಆಗ್ತೀನಿ ಅಂತ ಯಾವಾಗ ಅಂದೆ, ನೀನು ನನಗೆ ಇಷ್ಟ ಇಲ್ಲ, ನಾನು ಮದುವೆ ಆಗಲ್ಲ, ನೀನು ನನಗೆ ಜಸ್ಟ್ ಫ್ರೆಂಡ್ ಅಂತ ನಾನು ಹೇಳಿದ್ದೀನಿ ತಾನೆ ಅಂತ ಸಿದ್ದು ಕೋಪ ಮಾಡಿಕೊಂಡು ಹೇಳ್ತಿರ್ಬೇಕಾದ್ರೆ ನೀನು ನನ್ನನ್ನು ಇಷ್ಟಪಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ನೀನೇ ನನ್ನನ್ನು ಮದುವೆ ಆಗೋ ಗಂಡ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಶಾರದನಿಗೆ ದಿನೇ ದಿನೇ ನೀನು ಹತ್ತಿರ ಆಗ್ತಿದೀಯಾ, ಅವಳು ಹಳ್ಳಿಯಿಂದ ಬಂದಿರೋ ಹುಡುಗಿ, ಅವಳಿಗೆ ಇದೆಲ್ಲ ಇಷ್ಟ ಆಗಲ್ಲ, ಅದನ್ನು ನೀನು ನೆನಪಲ್ಲಿ ಇಟ್ಕೊಂತ ಕೋಪ ಮಾಡ್ಕೊಂಡು ಹೇಳಿ ಹೊರಟೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಪಾರಿಜಾತ ಅದು ಯಾವ್ದು ಬುಕ್ಸ್ ಕೊಡು ನಾನು ನೋಡ್ತೀನಿ ಅಂತ ಕೇಳ್ತಿರ್ಬೇಕಾದ್ರೆ ಶಾರದಾ ತುಂಬ ಟೆನ್ಷನ್ ಮಾಡ್ಕೊಡು, ಅಮ್ಮ ಇದು ಮೇಡಮ್ ಇದು ದೀಪು ಬುಕ್ಕು ಅಂತ ಹೇಳ್ತಾ ಇರ್ತಾಳೆ. ಅವಳ ಬುಕ್ ಯಾಕೆ ತಂದಿದ್ಯಾ ಅಂದಾಗ ಇಲ್ಲಿತ್ತು ಅದಕ್ಕೆ ನೋಡ್ತಾ ಇದ್ದೆ ಅಂದಾಗ, ಹೌದೌದು ಚೆನ್ನಾಗಿ ನೋಡ್ತೀಯ, ಈ ರೂಮ ಕ್ಲೀನ್ ಮಾಡೋಕ್ಕೆ ಬಂದು ಎಷ್ಟೊತ್ತಾಯಿತು, ನೀನು ಬೇಡದ ಕೆಲಸ ಎಲ್ಲನೂ ಮಾಡ್ತೀಯ, ಇಲ್ಲಿ ಬಂದು ಬುಕ್ಸ್ ನೋಡ್ಕೊಂಡು ಕೂತಿದೀಯ ಅಂತ ಬೈತಾ ಇರಬೇಕಾದ್ರೆ ಅದೇ ಸಮಯಕ್ಕೆ ಅಲ್ಲಿ ಸುಮಿತ್ರ ಬಂದು, ಏನಾಯಿತು ಚಿಕ್ಕಮ್ಮ, ಏನಾಯಿತು ಅತ್ತೆ, ನೀವು ಯಾಕೆ ಈ ರೀತಿಯ ನೀವು ಕೂಗಾಡ್ತಾ ಇದ್ದೀರಲ್ಲ ಶಾರದಾ ಮೇಲೆ ಅಂತ ಕೇಳ್ತಿರ್ಬೇಕಾದ್ರೆ, ನೋಡಿ ಈ ಮಹಾರಾಣಿ ಕೆಲಸ ಮಾಡು ಅಂತ ಅಂದರೆ ಇಲ್ಲಿ ಬುಕ್ಸ್ ಇಟ್ಕೊಂಡು ನೋಡ್ತಾ ಇದ್ಲಂತೆ, ಹೇಳೋದನ್ನ ಬಿಟ್ಟು ಬೇರೆ ಎಲ್ಲ ಕೆಲಸನೂ ಇವಳು ಮಾಡ್ತಾಳೆ ಅಂತ ಬೈತಾ ಇರ್ತಾಳೆ.
ಆಗ
ಸುಮಿತ್ರ ಹೇಳ್ತಾ ಇರ್ತಾಳೆ, ಅದನ್ನ ಹೇಳೋಕ್ಕೆ ಅಂತ ನಾನು ಬಂದೆ ಅಂತಂದಾಗ, ಹೌದಾ ಸರಿ ಸರಿಯಾಗಿ ಹೇಳು, ನನ್ನ ಮಾತು ಇವಳು ಕೇಳಲ್ಲ, ನೀನಾದರೂ ಸರಿಯಾಗಿ ಹೇಳು ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ ಹೇಳ್ತಾ ಇರ್ತಾಳೆ, ಅಮ್ಮ ಇಲ್ಲಿ ತುಂಬ ಧೂಳಿದೆ, ನೀವು ಯಾಕಮ್ಮ ಇಲ್ಲಿಗೆ ಬರೋಕೆ ಹೋದ್ರಿ, ಆ ಧೂಳೇನಾದರೂ ನಿಮಗೆ ಕುಡಿದ್ರೆ ದಿನ ರಾತ್ರಿ ನೀವು ಬರೀ ಅಕ್ಷಿ ಅಕ್ಷಿ ಅಂತ ಅಂತ ಇರ್ತೀರ ಅಂತ ಅನ್ಬೇಕಾದ್ರೆ, ಅಲ್ಲ ಕಣೆ ದಿನ ಪೂರ್ತಿ ಕ್ಲೀನ್ ಮಾಡ್ತಿದ್ಯಾ, ಮತ್ತೆ ಧೂಳು ಎಲ್ಲಿಂದ ಬರುತ್ತೆ ಶಾರದಾ ಅಂತ ಸುಮಿತ್ರ ಕೇಳ್ತಾ ಇರ್ತಾಳೆ. ಮತ್ತೆ ಸುಮಿತ್ರ ಹೇಳ್ತಾ ಇರ್ತಾಳೆ, ಧೂಳಿನ ಮನೆ ಯಾವುದು ಜಾಗ ಯಾವುದು, ಎಲ್ಲ ಕಡೆ ಧೂಳು ಇದ್ದೇ ಇರುತ್ತೆ, ನೀನು ಪ್ರತಿನಿತ್ಯ ಕ್ಲೀನ್ ಮಾಡಿದ್ರೆ ಇದ್ದೇ ಇರುತ್ತೆ, ಅದಕ್ಕೆ ನಾನು ಧೂಳಿಗೆ ಎದ್ರಲ್ಲ, ನೀನು ತಲೆ ಕೆಡಿಸ್ಕೋಬೇಡ, ನಿನಗೆ ಸರಿಯಾಗಿ ಬೈಬೇಕು ಅಂತ ಬಂದಿದ್ದೀನಿ, ಹುಡ್ಕೊಂಡು ಹುಡ್ಕೊಂಡು ಕೆಲಸ ಮಾಡ್ತೀಯಲ್ಲ ಗೊತ್ತಾಗಲ್ವ ನಿನಗೆ, ಸುಸ್ತಾಗಲ್ವಾ ಅಂತ ಬೈತಾ ಇರ್ತಾಳೆ. ಅಮ್ಮ ಇನ್ನೊಂದು ಸ್ವಲ್ಪ ಕೆಲಸ ಇದೆ ಆಯಿತಾ, ನಾನು ಆಮೇಲೆ ಮಾಡಿ ಬರ್ತೀನಿ ಅಂದಾಗ, ಬಾ ಮಿಕ್ಕಿದ ಕೆಲಸನ ಜಲಜ ಮಾಡ್ತಾಳೆ, ನೀನು ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ಪಾರಿಜಾತ ಅವಳೊಳಗೆ ಬೈಕತ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ಶಾರದನ ಕೈಲಿದ್ದು ಪುಸ್ತಕ ಯಾವುದು ಅದನ್ನು ತೋರಿಸ್ಲಿಲ್ವಲ್ಲ, ಸ್ವಲ್ಪ ಭಯದಿಂದ ಬೇರೆ ನಡುಗ್ತಾ ಇದ್ಲು, ನಮ್ಮ ಗೋಲ್ಡಿ ಹೇಳಿದ್ದು ಡೈರಿ ಇದೇನೇ ಇರ್ಬೋದಾ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಒಂದು ಕಡೆ ಆಫೀಸಲ್ಲಿ ದಶರಥ ಸಿದ್ದುಗೆ ಹೇಳ್ತಾ ಇರ್ತಾನೆ, ಆದಷ್ಟು ಬೇಗ ಕೆಲಸನ ಸ್ಟಾರ್ಟ್ ಮಾಡು, ಪ್ರಾಜೆಕ್ಟ್ನ ಸ್ಟಾರ್ಟ್ ಮಾಡು, ಬೇಕಾದರೆ ಎಕ್ಸ್ಟ್ರಾ ಕ್ಲೈಂಟ್ನ ತಗೋ ಅಂತ ಹೇಳ್ತಿರ್ಬೇಕಾದ್ರೆ ಜ್ಯೋತಿಕಾ ಬೇಜಾರಾಗಿ ಬರ್ತಿರ್ಬೇಕಾದ್ರೆ ಯಾಕೆ ಜೋ ಡಲ್ಲಾಗಿದೆಯಾ ಅಂತ ಕೇಳ್ತಾ ಇರ್ತಾನೆ. ಆಗ ಸಿದ್ದು ಹೇಳ್ತಾ ಇರ್ತಾನೆ, ಇವಳು ಪ್ರಾಜೆಕ್ಟ್ನ ಅವರು ಅಕ್ಸೆಪ್ಟ್ ಮಾಡಲಿಲ್ಲ, ಇವರು ಡಿಸೈನ್ನ ಅವರು ತೊಗೊಳ್ಳಿಲ್ವಲ್ಲ, ಅದಕ್ಕೆ ಇವಳಿಗೆ ತುಂಬ ಬೇಜಾರಾಗಿದೆ ಅಂತ ಅನ್ಬೇಕಾದ್ರೆ ಅಯ್ಯೋ ಬಿಟ್ಟಾಕು, ಅದನ್ನೆಲ್ಲ ಯಾಕೆ ತಲೆ ಕೆಡಿಸ್ಕೋತೀಯ, ಮಾಡೋಕ್ಕೆ ತುಂಬ ಕೆಲಸ ಇದೆ ಅಂದಾಗ, ಹೇಗೆ ಡ್ಯಾಡ್ ಬಿಟ್ಟಾಕೋಕ್ಕಾಗುತ್ತೆ, ನನಗೆ ತುಂಬ ಹರ್ಟ್ ಆಗಿದೆ, 3 ತಿಂಗಳಿಂದ ನಾನು ಎಷ್ಟೋ ಹಾರ್ಡ್ ವರ್ಕ್ ಮಾಡಿದ್ದೀನಿ, ಅಟ್ಲೀಸ್ಟ್ ಒಂದು ಡಿಸೈನ್ ಆದರೂ ಅವರು ಅಕ್ಸೆಪ್ಟ್ ಮಾಡಲಿಲ್ಲ, ಓಕೆ ಪರವಾಗಿಲ್ಲ, ಆದರೆ ಆ ಟೈಮಲ್ಲಿ ಇವನು ಬಂದು ಆ ಡಿಸೈನ್ನ ತೋರಿಸೋ ಅವಶ್ಯಕತೆ ಇತ್ತಾ, ಅದರಲ್ಲೂ ಆ ಶಾರದಾ ಮಾಡಿರೋ ಡಿಸೈನ್ ತೋರಿಸೋ ಅವಶ್ಯಕತೆ ಇತ್ತಾ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರಬೇಕಾದ್ರೆ ದಶರಥ, ಇದೇನಿದು ಈ ಥರ ಬಿಹೇವ್ ಮಾಡ್ತೀಯಾ ನೀನು, ಎಂಥ ಪೊಸಿಷನಲ್ಲಿದೆಯಾ, ಆ ರೀತಿ ಯೋಚನೆ ಮಾಡು, ಕಂಪನಿ ಬಗ್ಗೆ ಯೋಚನೆ ಮಾಡು, ಅದನ್ನು ಬಿಟ್ಟು ಚೈಲ್ಡಿಶ್ ಆಗಿ ಬಿಹೇವ್ ಮಾಡಬೇಡ ಜೋ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ಹೌದು ನನಗೂ ತುಂಬ ಹರ್ಟ್ ಆಗಿದೆ, ಬಟ್ ಏನು ಮಾಡೋಕ್ಕಾಗಲ್ಲ ಅಂತ, ನಾನು ಏನಕ್ಕೆ ಮಾಡಿದೆ ಅಂತಂದರೆ ನನಗೆ ಕಂಪನಿ ಇಂಪಾರ್ಟೆಂಟು, ಅದಕ್ಕೋಸ್ಕರ ಆ ಡಿಸೈನ್ನ ತೋರಿಸ್ದೆ ಅಂತ ಹೇಳ್ತಿರ್ಬೇಕಾದ್ರೆ ನೀನು ಸುಳ್ಳೆಲ್ಲ ಹೇಳ್ಬೇಡ ಅಂತ ಕೋಪ ಮಾಡ್ಕೊಂಡು ಸಿದ್ದುನ ಬೈತಾ ಇರ್ತಾಳೆ. ಸಿದ್ದುನು ಸಹ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಶಾರದಾ ಡಿಸೈನ್ನ ನಿನಗೆ ತೋರಿಸಿದ್ದು ಇಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ಅವನ ಮೇಲೆ ಕೋಪ ಅಲ್ಲ ನಿನಗೆ ಅಂತ ಹೇಳ್ತಿರ್ಬೇಕಾದ್ರೆ ದಶರಥ, ಯಾಕೆ ಆ ಹಳ್ಳಿ ಹುಡುಗಿ ಮೇಲೆ ನಿನಗಿಷ್ಟು ಕೋಪ, ಅವಳಿಗೆ ಕ್ರಿಯೇಟಿವ್ ಮೈಂಡ್ ಇದೆಯಲ್ಲ ಅದಕ್ಕೆ ಅಪ್ರಿಷಿಯೇಟ್ ಮಾಡು ಅಂತ ಅನ್ಬೇಕಾದ್ರೆ, ಛೇ ಇಬ್ಬರು ಅಷ್ಟೇ ಯಾವಾಗಲೂ ಅವಳ ಕಡೆಗೆ ಸಪೋರ್ಟ್ ಅಂತ ಬೈಕೊಂಡು ಹೋಗ್ತಿರ್ಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ಅಲ್ಲ ಮಾವ ನೀವಾಗಲೇ ಅತ್ತೆ ಆಗಲಿ ಎಂಥ ಸಮಸ್ಯೆ ಬಂದರೂ ಎಷ್ಟು ಪೇಷನ್ಸಿಂದ ಎಷ್ಟು ತಾಳ್ಮೆಯಿಂದ ನೀವು ಅದನ್ನು ನಿಭಾಯಿಸ್ತೀರಾ, ಇವಳು ನೋಡಿದ್ರೆ ಯಾಕೆ ಯಾವಾಗಲೂ ಗರಂ ಗರಂ ಅಂತ ಇರ್ತಾಳೆ, ಒಂದೊಂದ್ಸಲ ಅನಿಸುತ್ತೆ ನಿಜವಾಗ್ಲೂ ಇವಳು ನಮ್ಮ ಮಾವನ ಮಗಳ ಅಂತ ಅನಿಸುತ್ತೆ ಅಂತ ಕೋಪ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ದಶರಥ ತನ್ನ ಮನಸ್ಸಲ್ಲಿ ಅನ್ಕೋತಾನೆ, ಅನ್ಸೋದೇನು ಅವಳು ನಿಜವಾಗ್ಲೂ ನನ್ನ ಮಗಳಲ್ಲ, ಆದರೆ ಏನು ಮಾಡಲಿ ಅವಳು ನನ್ನ ಮಗಳಲ್ಲ ಅನ್ನೋ ಸತ್ಯನ ಯಾರಿಗೂ ಹೇಳೋಕ್ಕೂ ಆಗ್ತಿಲ್ಲ, ಹಾಗೆ ನನ್ನ ಕೈಲಿ ಅರ್ಗಿಸ್ಕೊಳ್ಳೋಕ್ಕೂ ಆಗ್ತಿಲ್ಲ ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ದೀಪು ಪುಟ್ಟ ಒಬ್ಳೆ ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕಾ ತಿಂಡಿ ಬೇಕು ತೀರ್ಥ ಬೇಕು ಎಲ್ಲ ಬೇಕು ಅಂತ ಹಾಡು ಹೇಳ್ಕೊಂಡು ಒಬ್ಳೆ ಆಟಾಡ್ತಿರ್ಬೇಕಾದ್ರೆ ಅಲ್ಲಿ ಬೇಜಾರು ಮಾಡಿಕೊಂಡು ತುಂಬ ಬೇಜಾರಿಂದ ಈ ಕಡೆ ಶಾರದಾ ಬಂದು ಅವಳ ಹತ್ರ ಪಾರ್ಕ್ ಹತ್ರ ಕೂತ್ಕೋತಾಳೆ. ಅವಾಗ ಯಾಕಮ್ಮ ಬೇಜಾರಾಗಿದೆಯಾ ಅಮ್ಮ, ಏನು ಗೊತ್ತಾ, ನಮ್ಮ ಗೇಟ್ ಇದೆಯಲ್ಲ ಅಲ್ಲೊಂದು ನಾಯಿ ಮರಿ ಮಳೇಲಿ ನೆಂದ್ಕೊಂಡು ತುಂಬ ನಡುಗ್ತಾ ಇದೆ ಅಮ್ಮ, ಅದಕ್ಕೆ ಅಪ್ಪ ಅಮ್ಮ ಯಾರೂ ಇಲ್ಲಮ್ಮ, ಪಾಪ ಒಂದೇ ಇರೋದು, ನನಗಾದರೆ ಅಮ್ಮ ಇದ್ದಾರೆ, ಅದಕ್ಕೆ ಯಾರೂ ಇಲ್ಲ ಅಮ್ಮ ಅಂದಾಗ ಏನು ಮಾತಾಡದೆ ಸುಮ್ಮನೆ ಕೂತಿರ್ಬೇಕಾದ್ರೆ ಯಾಕಮ್ಮ ಬೇಜಾರಾಗಿದೆಯಾ ಅಂತ ಕೇಳ್ತಾ ಇರ್ತಾಳೆ. ಏನೂ ಇಲ್ಲ ಬಿಡು ಅಂದಾಗ, ಅಮ್ಮ ನಿನ್ನ ಹತ್ರ ಒಂದೇ ಒಂದು ಕೇಳ್ತೀನಿ ಪ್ಲೀಸ್, ಒಂದೆರಡು ಬಿಸ್ಕೆಟ್ ಕೊಡ್ತೀಯಾ, ನಾಯಿ ಮರಿಗೆ ಹಾಕ್ತೀನಿ ಅಂತ ಅಂದಾಗ ಸರಿ ಅಂತ ಶಾರದಾ ಒಳಗಡೆ ಹೋಗಿ ಬ್ರೆಡ್ಡು ಕೇಕು ಎಲ್ಲನೂ ತೊಗೊಂಡು ಜೊತೆಗೆ ಅಲ್ಲಿ ಅವಳು ಬಿಡಿಸಿರ್ತಕ್ಕಂಥ ಡ್ರಾಯಿಂಗ್ನು ತೊಗೊಂಡು ಬರ್ತಾಳೆ. ಬಂದಾಗ, ಇದೇನಮ್ಮ ನಾನು ಬಿಸ್ಕೆಟ್ ಕೇಳಿದರೆ ಇಷ್ಟೆಲ್ಲ ತಿಂಡಿ ಕೊಟ್ಟಿದ್ದೀಯಾ, ಆದರೂ ನೀನು ಖುಷಿಯಾಗಿಲ್ಲ, ಯಾಕಮ್ಮ ಬೇಜಾರಾಗಿದೆಯಾ ಅಂತ ಅಂದಾಗ ಕೋಪ ಮಾಡಿಕೊಂಡು ಹಾಗೆ ಡ್ರಾಯಿಂಗಲ್ಲಿ ಅವಳು ಬಿಡಿಸಿದ್ದು ಚಿತ್ರನ ಎಲ್ಲ ತೆಗೆದುಬಿಟ್ಟು ದೀಪುಗೆ ಬಾಯ್ಲಿ ಇದೇನು ಅಂತ ಕೇಳಿದಾಗ ಶಾಕಾಗಿ ಅವ್ರ ಅಮ್ಮನ ಮುಖನ ನೋಡ್ತಾ ಇರ್ತಾಳೆ. ಏನಿದು ಪುಟ್ಟ ಫ್ಯಾಮಿಲಿ ಅಂತ ಬರ್ದಿದೀಯಾ ಅಂತ ಅಂದಾಗ, ಹೌದಮ್ಮ ಫ್ಯಾಮಿಲಿ ಅಂತ ಬರ್ದಿದ್ದೀನಿ, ನಮ್ಮ ಸ್ಕೂಲಲ್ಲಿ ಒಂದು ಪ್ರಾಜೆಕ್ಟ್ ಕೊಟ್ಟಿದ್ರು ಅದಕ್ಕೋಸ್ಕರ ಈ ಥರ ಮಾಡಿದೆ ಅಂತ ಅಂದಾಗ, ಫ್ಯಾಮಿಲಿ ಅಂತಂದರೆ ಏನಮ್ಮ ಅಂದಾಗ, ಫ್ಯಾಮಿಲಿ ಅಂತಂದರೆ ಇದು ಸುಮಿತ್ರಮ್ಮನ ಕುಟುಂಬ, ಅಲ್ಲಿ ಅಪ್ಪ ಅಮ್ಮ ಅಜ್ಜಿ ತಾತ ಎಲ್ಲರೂ ಇರ್ತಾರೆ, ಅದೊಂದು ಫ್ಯಾಮಿಲಿ. ಆದರೆ ನನ್ನ ಫ್ಯಾಮಿಲಿಲಿ ನಾನು ನೀನು ಇಬ್ಬರೇ ಕಣಮ್ಮ ಇರೋದು ಅಂತ ಹೇಳಿದಾಗ, ಅಮ್ಮ ನಮ್ಮ ಸ್ಕೂಲಲ್ಲಿ ಒಂದು ಪ್ರಾಜೆಕ್ಟ್ ಕೊಟ್ಟಿದ್ದರು, ಎಲ್ಲ ಫ್ರೆಂಡ್ಸ್ ಎಲ್ಲ ಅಪ್ಪ ಅಮ್ಮ ಹಾಗೆ ತಂಗಿ ತಮ್ಮ ಎಲ್ಲ ಫೋಟೋನ ತಂದು ಅಂಟಿಸಿದ್ರು, ನಾನು ನಿಂದು ಮತ್ತು ನಂದನ್ನ ಫೋಟೋ ಅಂಟಿಸಿದ್ಕೆ ಎಲ್ಲ ನಗಾಡಿದ್ರು ಅಮ್ಮ, ಅದಕ್ಕೋಸ್ಕರ ನಾನು ಸಿದ್ದು ಫ್ರೆಂಡ್ ಫೋಟೋನ ಅಂಟಿಸ್ದೆ ಅಂತ ಹೇಳ್ತಾ ಇರಬೇಕಾದ್ರೆ ಶಾರದಾ ಕಣ್ಣೀರು ಹಾಕ್ತಿರ್ತಾಳೆ. ಆದರೆ ನಿಮ್ಮಪ್ಪ ಇವರಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ನನಗೆ ಗೊತ್ತಮ್ಮ, ಅವತ್ತು ನನ್ನನ್ನು ಎತ್ಕೊಂಡು ಹೋದ್ರಲ್ಲ ಆ ಮನುಷ್ಯ ತಾನೇ ನನ್ನಪ್ಪ, ಆದರೆ ಅವ್ನು ನಮ್ಮಪ್ಪ ಅಂತ ಹೇಳ್ಕೊಳ್ಳೋಕ್ಕೆ ನನಗಿಷ್ಟ ಇಲ್ಲಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾತಾಡದೆ ಬೇಜಾರಾಗಿ ನಿಂತ್ಕೋತಾಳೆ. ಆ ಮನುಷ್ಯ ಒಳ್ಳೆಯವರಲ್ಲ, ಅದಕ್ಕೋಸ್ಕರ ನನ್ನ ಸಿದ್ದು ಫ್ರೆಂಡ್ ಫೋಟೋನ ಹಾಕ್ದೆ, ಈ ಜಾಗದಲ್ಲಿ ಅವರೇ ಇರಬೇಕು, ನನ್ನ ನಿನ್ನ ಜೊತೆ ಅವರೇ ಇರಬೇಕು, ಅವರೇ ಸರಿಯಾಗಿ ಇರೋದು. ತುಂಬ ಒಳ್ಳೆಯರಮ್ಮ, ಸಿದ್ದು ಫ್ರೆಂಡ್ ಅಂದರೆ ನನಗೆ ತುಂಬ ಇಷ್ಟ ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಏನು ಮಾತಾಡದೆ ತನ್ನ ಮಗಳನ್ನ ಹಗ್ ಮಾಡಿಕೊಂಡು ಅವಳು ಸಹ ಕಣ್ಣೀರು ಹಾಕ್ತಾ ಇರ್ತಾಳೆ. ಏನು ಮಾತಾಡದೆ ಹೊರಗಡೆ ಬುಕ್ಸ್ ತಗೊಂಡು ಹೋಗ್ಬಿಡ್ತಾಳೆ. ಈ ಕಡೆ ಸಿದ್ದುನ ನೆನಪಿಸ್ಕೊಂಡು ಈ ಕಡೆ ದೀಪ ಪುಟ್ಟ ತುಂಬ ಕಣ್ಣೀರು ಹಾಕ್ತಾ ಇರ್ತಾಳೆ. ಅವನ ಜೊತೆ ಕಳೆದ ದಿನಗಳನ್ನೆಲ್ಲ ನೆನಪಿಸ್ಕೊಂಡು ಹಾಗೆ ಯೋಚನೆ ಮಾಡ್ಕೊಂಡು ಕೂತ್ಕೋತಾಳೆ. ಇನ್ನೊಂದು ಕಡೆ ಸಿದ್ದು ಎಲ್ಲ ಕ್ಲೈಂಟ್ಸಿಗೂ ಕೆಲಸ ಮಾಡೋದನ್ನು ಹೇಳ್ಕೊಡ್ತಾ ಇರ್ತಾನೆ. ತುಂಬ ಆರ್ಡರ್ ಬರ್ತಾ ಇರುತ್ತೆ. ಹೋದ ವರ್ಷ ತುಂಬ ಕಡಿಮೆ ಇತ್ತು, ಆದರೆ ಇವಾಗ ಆರ್ಡರ್ ಜಾಸ್ತಿ ಬರುತ್ತೆ. ಎಲ್ಲ ಕೇರ್ಫುಲ್ಲಾಗಿ ಹಾಗೆ ಇಂಟ್ರೆಸ್ಟಿಂದ ಕೆಲಸ ಮಾಡಬೇಕು ಅಂತ ಹೇಳ್ಕೊಡ್ತಿರ್ಬೇಕಾದ್ರೆ ಅದನ್ನು ಅಬ್ಸರ್ವ್ ಮಾಡಿದ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಛೇ ಇವನು ಕೆಲಸದ ಕಡೆ ಇಂಟ್ರೆಸ್ಟ್ ತೋರಲ್ಲ ಅಂತ ನಾನು ತಲೆ ಕೆಡಿಸ್ಕೊಂಡಿರಲಿಲ್ಲ, ಇವಾಗ ನೋಡಿದರೆ ಎಲ್ಲ ಕ್ಲೈಂಟ್ಸ್ನ ತನ್ನ ಕಡೆ ಹೇಳ್ಕೊತಾ ಇದ್ದಾನೆ, ಇನ್ಮೇಲೆ ನಾನು ತುಂಬ ಕೇರ್ಫುಲ್ಲಾಗಿರಬೇಕು ಅಂತ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಆದರೆ ಸಿದ್ದು ಎಲ್ಲ ಕ್ಲೈಂಟ್ಸಿಗೂ ಏನೇನು ಕೆಲಸ ಮಾಡಬೇಕು ಅಂತ ಹೇಳ್ಕೊಡ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.